ನುಡಿಸುವುದರ ಮುಖೇನ ಉದ್ಘಾಟಿಸಬೇಕೆನ್ನುವುದು ಅರವಿಂದ ಮಾಲಗತ್ತಿಯವರ ಉದ್ದೇಶವಾಗಿತ್ತು. ಆ ಉದ್ದೇಶದಿಂದಲೇ ಒಂದು ವಿನೂತನವಾಗಿ ವಿಶೇಷವಾಗಿ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಚಪ್ಪಾಳೆಯ ಜೊತೆಗೆ ಢಮರುಗ ಮೊಳಗಲಿ. ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟ ಸಕಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಪೂಜ್ಯ ಗುರುಗಳಾದ ಡಿ ಕೆ ರಾಜೇಂದ್ರ ಅವರು, ಡಾಕ್ಟರ್ ಅರವಿಂದ್ ಮಾಲಗತ್ತಿ ಸರ್ ಅವರು, ಇವರ ಸಮ್ಮುಖದಲ್ಲಿ ಕವನವನ್ನು ವಾಚಿಸುವಂತಹ ಸದವಕಾಶವನ್ನು WRITERS ACADEMY ನನಗೆ ದೊರಕಿಸಿಕೊಟ್ಟಿರೋದಕ್ಕೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮೈಸೂರು ಆಕಾಶವಾಣಿ ಭಾರತದ ಪ್ರಪ್ರಥಮ ಆಕಾಶವಾಣಿ. ತೊಂಬತ್ತು ವರ್ಷಗಳನ್ನು ಪೂರೈಸ್ತಾ ಇರುವಂತಹ ಸಂದರ್ಭದಲ್ಲಿ ನನ್ನ ಆಕಾಶವಾಣಿಗಾಗಿ ಒಂದು ಪದ್ಯವನ್ನು ಬರಿಬೇಕು ಅಂಥೇಳಿ ನಾನು ಆ ಪದ್ಯವನ್ನು ಬರೆದೆ. WRITERS ACADEMY ಮಧುರ ನಿನಾದ ವಾಹಿನಿ, ವಿಹಂಗಮ ವಿಹಾರ ಚಿಲಿಪಿಲಿ ವಿಪಂಚಿನಿ, ಹರಿಹರ ಏಸು ಪೈಗಂಬರರ ಸೌಹಾರ್ದಿನಿ, ಅರಿವ ತೊರೆಯ ಕಿವಿಗೆ ಒರೆಯುವ ತರಂಗಿಣಿ, ದಿನದ ಉಜ್ಜುಗಕ್ಕೆ ಕರೆಯೀಯುವ ನುಡಿವಾಹಿನಿ, ರವಿ ಉದಯಕ್ಕೆ ನಾದವೀವ ಸ್ವರದಾಯಿನಿ, ನೇಗಿಲ ರಥಿಕರ ಮೊಗಕ್ಕೆ ನಗೆ ಬಿಂದುವುನಿ, ಕನಕ ಪುರಂದರ ಸೂಫಿ ಸಂತರ ಸ್ತುತಿಪೆನಿ, ಕವಿ ಪುಂಗವರ ಅಕ್ಕರಕ್ಕೆ ಕೋಕಿಲ ಕಲರವನಿ, ಆಡು ಮಕ್ಕಳ ಆಲಾಪಕ್ಕೆ ಆಡುಂಬೊಲವುನಿ, ಸುಮಧುರ ಸುಭಾಷಿಣಿ ಆಕರ್ಷಿಣಿ ರುಚಿರೆ, ರಾಗಾಮೋದದಿ ಸಂಚರಿಸುವ ಮೋಹಕ ಮಧುರೆ, ನೆಲದನಿ ಇನಿಗಂಪನು ಮನದುಂಬುವ ಚತುರೆ, ನೆಲಮುಗಿಲ ಸಮ್ಮಿಲನಗೈಯುವ ಸಮೀರೆ, ಜ್ಞಾನ ವಿಜ್ಞಾನ ತಂತ್ರಜ್ಞಾನಗಳ ಅನುಸಂಧಾನೆ, ಸಮಚಿತ್ತದಿ ಸಕಲ ಸುಜ್ಞಾನ ಪಸರಿಪ ಸಂವಹನೆ, ನಿತ್ಯ ಸತ್ಯ ನುಸುರುವ ಸಮಭಾವ ಸಂವರ್ಧನೆ, ತರುಣ ತರುಣಿ ವನಿತೆಯರ ವಿವೇಕ ಪ್ರವರ್ಧನೆ, ಮನೋಕ್ಲೇಶ ಹರಣೆ, ಮನೋವಿಕಾಸ ಭರಣೆ, ಕೇಳ್ಮೆಯ ಬಲುಮೆ ಎರಿತ ನುಡಿಯಾಭರಣೆ, ಅಹರ್ನಿಶಿ ಉಲಿವ ನಿನಗೆ ಯಾರು ಎಣೆ, ಮಾತೆಂಬ ಜೀವಜಲ ಗಂಗೋತ್ರಿ ಪ್ರಾತಃ ಸ್ಮರಣೆ. ಅಹರ್ನಿಶಿ ಉಲಿವ ನಿನಗೆ ಯಾರು ಎಣೆ, ಮಾತೆಂಬ ಜೀವಜಲ ಗಂಗೋತ್ರಿ ಪ್ರಾತಃ ಸ್ಮರಣೆ. ನಮಸ್ಕಾರ.
ವಂದನೆಗಳು ಸರ್.